ನೀನೇನೋ ಸುಮ್ಮನೆ ಒಂದು ಕಲ್ಲು ಎಸೆಯುವೆ ಬೆಟ್ಟದ ಮೇಲೆ, ಯಾರೋ ಒಬ್ಬ ಮನುಷ್ಯ ಅಡ್ಡ ಬರ್ತಾರೆ, ಆತನ ತಲೆಗೆ ತಾಕಿ ಆತ ಸತ್ತು ಹೋಗುತ್ತಾನೆ. ಅದು ನೀನು ಸಾಯಿಸಬೇಕು ಅಂತ ಏನೂ ಇಲ್ಲ, ನೀನು ಸುಮ್ಮನೆ ಕಲ್ಲು ಎಸೆದೆ, ಆತ ಅಡ್ಡ ಬಂದಿದ್ದಾನೆ. ಇಲ್ಲಂದ್ರೆ ನೀನು ಕಾರ್ ಡ್ರೈವ್ ಮಾಡುತ್ತಿದ್ದೀಯಾ, ಯಾರೋ ಓಡುತ್ತಾ ಬಂದರು ಸಡನ್ ಆಗಿ, ಅವನನ್ನು ಸಾಯಿಸಬೇಕೆಂದು ನೀನು ಕಾರು ಡ್ರೈವ್ ಮಾಡಿಲ್ಲ ನೀನು. ಆದರೆ ಅವನು ಬಂದ, ಕಾರಿನ ಕೆಳಗೆ ಬಿದ್ದ, ಸತ್ತು ಹೋದ. ನೀನವನನ್ನು ಸಾಯಿಸಲಿಲ್ಲ, ಆದರೆ ಅವನು ಸತ್ತು ಹೋದ. ಅದು ನಿನ್ನ ಪಾಪವಲ್ಲ, ಅದು ಶುದ್ಧ ಅಪಘಾತ. ಅವನಿಗಾಗಬೇಕಾಗಿತ್ತು, ಅವನ್ಯಾವುದೋ ಕಾರಿನ ಕೆಳಗೆ ಬೀಳಬೇಕಾಗಿತ್ತು, ಆದರೆ ನಿನ್ನ ಕಾರಿನ ಕೆಳಗೆ ಬಿದ್ದನು. ಆದರೆ ನೀನು ಬೇಕಂತ ಡ್ರೈವಿಂಗ್ ಮಾಡಿಕೊಂಡು ಆತನ ಮೇಲೆ ಓಡಿಸಿ ಅವನನ್ನು ಸಾಯಿಸಿದರೆ ಅದು ಪಾಪ. ನೀನು ಸ್ಪೀಡಾಗಿ ಕಾರನ್ನು ಓಡಿಸಿದರೆ ಆತ ಸಾಯುತ್ತಾನಂತ ಗೊತ್ತಿದ್ದು ನೀನು ಆತನ ಮೇಲೆ ಓಡಿಸಿದ್ದೀಯ, ಆತನನ್ನು ನಿನ್ನ ಕಾರಿನ ಕೆಳಗೆ ಬೀಳಿಸಿದ್ದೀಯ. ಕೆಲವು ವರ್ಷಗಳ ಹಿಂದೆ ಫ್ರಾನ್ಸ್ನಲ್ಲಿ ಒಂದು ಇನ್ಸಿಡೆಂಟ್ ನೋಡಿದ್ದೇವೆ. ಎಲ್ಲ ಜನಸಮೂಹವೆಲ್ಲ ಇದ್ದಾರೆ. ಒಬ್ಬನು ದೊಡ್ಡ ಟ್ರ್ಯಾಕ್ಟರ್ ತಗೊಂಡು ಎಲ್ಲರ ಮೇಲೆ ನಡೆಸಿದನು, ಜನಸಮೂಹದ ಮೇಲೆ. ಎಷ್ಟೋ ಜನ ಸತ್ತು ಹೋದರು ಆ ಟ್ರ್ಯಾಕ್ಟರ್ ಕೆಳಗಡೆ ಬಿದ್ದು. ಅವನು ಬೇಕಂತಾನೇ ಮಾಡಿದ, ಟೆರರಿಸ್ಟ್ ಅವನು. ಈ ಟೆರರಿಸ್ಟ್ಗಳು ಎಲ್ಲರನ್ನೂ ಸಾಯಿಸುತ್ತಾರೆ. ಅದಕ್ಕೆ ಮತ್ತೆ ಪರಿಹಾರ ಇರುತ್ತೆ ಅವರಿಗೆ, ಎಷ್ಟೋ ಜನ್ಮದವರೆಗೂ ಇರುತ್ತೆ. ಆ ಪಾಪ ಪರಿಹಾರವಾದಾಗ ಆ ಪಾಪ ಮುಗಿದು ಹೋಗುತ್ತದೆ, ಇಲ್ಲಂದ್ರೆ ಆ ಅಕೌಂಟ್ ಯಾವಾಗಲೂ ಇರುತ್ತದೆ, ಅಕೌಂಟ್ ಕ್ಲೋಸ್ ಆಗಲ್ಲ. ಆದರೆ ಈ ಪಾಪಕ್ಕೆ ಪರಿಹಾರಕ್ಕೆ ಮಧ್ಯೆ ಇನ್ನೂ ಎರಡು ಪದಗಳಿವೆ, ಪಶ್ಚಾತ್ತಾಪ, ಪ್ರಾಯಶ್ಚಿತ್ತ. ಪಶ್ಚಾತ್ತಾಪವೆಂದರೇನು? ಪಶ್ಚಾತ್ ಎಂದರೆ ಆಮೇಲೆ, ತಾಪ ಎಂದರೆ ದುಃಖ. ಅವನು ಮರ್ಡರ್ ಮಾಡ್ತಾನೆ ಯಾವುದೋ ಕೋಪದಲ್ಲಿ, ಆಮೇಲೆ ಅಳುತ್ತಾನೆ, ನಾನು ಮಾಡಬಾರದಾಗಿತ್ತು, ನಾನು ತಪ್ಪು ಕೆಲಸ ಮಾಡಿದ್ದೇನೆ, ನಾನು ಮುಟ್ಟಾಳದ ಕೆಲಸ ಮಾಡಿದ್ದೇನೆ ಅಂತ ದುಃಖಿಸುತ್ತಾನೆ. ಅದು ಪಶ್ಚಾತ್ತಾಪ. ನಿನಗ ತಾಪವಿದ್ದರೆ ಆ ಪರಿಹಾರ ಕಡಿಮೆಯಾಗುತ್ತದೆ. ಹೌದು ಸ್ವಾಮೀಜಿ, ನಾನು ಒಪ್ಪಿಕೊಳ್ಳುತ್ತೇನೆ, ನಾನು ತಪ್ಪು ಕೆಲಸ ಮಾಡಿದ್ದೇನೆ, ಯಾವುದೋ ಕೋಪದಲ್ಲಿ ಮಾಡಿದ್ದೇನೆ. ಗಂಡ ಹೆಂಡತಿಯನ್ನು ಸಾಯಿಸುವುದೋ, ಹೆಂಡತಿ ಗಂಡನನ್ನು ಸಾಯಿಸುವುದೋ ಇರುತ್ತೆ. ನಾನು ಸಾಯಿಸಬಾರದಾಗಿತ್ತು, ಅವನು ಕುಡಿದು ಬಂದದ್ದಕ್ಕೆ ನಾನು ಸಾಯಿಸಿದೆ, ಅದನ್ನು ಮಾಡಬಾರದಾಗಿತ್ತು ಅಂತ.
ಅದನ್ನೇನಂತಾರೆಂದರೆ ಪಶ್ಚಾತ್ತಾಪ ಅಂತಾರೆ. ಅಂದರೆ ಮಾಡಿದ ಕೆಲಸಕ್ಕೆ ಒಪ್ಪಿಕೊಳ್ಳುತ್ತಿದ್ದಾರೆ ಅವರು, ನಾನು ಮಾಡಬಾರದಾಗಿತ್ತು ಅಂತ ಒಪ್ಪಿಕೊಳ್ಳುತ್ತಿದ್ದಾರೆ. ಅಂಥವರಿಗೆ ಆ ಪರಿಹಾರ ಕಡಿಮೆ ಆಗುತ್ತದೆ. ಕೆಲವರಿಗೆ ಪಶ್ಚಾತ್ತಾಪ ಇರುವುದಿಲ್ಲ. ಆ ಚೆನ್ನಾಗಿ ಸಾಯಿಸಿದೆ ಅವನನ್ನ, ಅವನಿಗೆ ಹಾಗೆ ಮಾಡಬೇಕಿತ್ತು ಅಂತ ಅವನು ಮಾಡಿದ ಪಾಪಕ್ಕೆ ಅವನು ದುಃಖ ಪಡುವುದಿಲ್ಲ. ಅವನಿಗೆ ಪರಿಹಾರ ಪೂರ್ತಿಯಾಗಿ ಕೊಡಲ್ಪಡುತ್ತದೆ. ಅವನು ಮಾಡಿಕೊಳ್ಳಲೇಬೇಕು. ಅವನ ದೃಷ್ಟಿಯಲ್ಲಿ ಅವನು ಸರಿಯಾಗಿ ಮಾಡಿದ್ದಾನೆ, ಆದರೆ ಅದು ತಪ್ಪು. ಪಶ್ಚಾತ್ತಾಪದಿಂದ ನಿನ್ನ ಪರಿಹಾರ ಕಡಿಮೆಯಾಗುತ್ತದೆ. ಕೆಲವರು ಇನ್ನೂ ಏನು ಮಾಡುತ್ತಾರೆಂದರೆ ಪಶ್ಚಾತ್ತಾಪದ ನಂತರ ಪ್ರಾಯಶ್ಚಿತ್ತ ಮಾಡುತ್ತಾರೆ. ಅಂದರೆ ಅವರಿಗವರೇ ಶಿಕ್ಷೆ ಕೊಟ್ಟುಕೊಳ್ಳುತ್ತಾರೆ. ಬೇರೆಯವರು ಬಂದು ಶಿಕ್ಷೆ ಕೊಡುವುದಿಲ್ಲ. ನಾನು ಪಾಪ ಮಾಡಿದ್ದೇನೆ, ನಾನಿನ್ನೂ ಹತ್ತು ದಿನ ಊಟ ಮಾಡುವುದಿಲ್ಲ. ಪ್ರಾಯಶ್ಚಿತ್ತ, ನಾನು ಒಂದು ತಿಂಗಳು ಬೇರೆಯವರಿಗೆ ಸೇವೆ ಮಾಡುತ್ತೇನೆ, ವೃದ್ಧರಿಗೆ, ಇಲ್ಲ ಅನಾಥಾಶ್ರಮಕ್ಕೆ ಹೋಗಿ ನಾನು ಸೇವೆ ಮಾಡುತ್ತೇನೆ. ಇದನ್ನೇನಂತಾರೆಂದರೆ ಪ್ರಾಯಶ್ಚಿತ್ತ ಅಂತಾರೆ. ಅಂದರೆ ನಿನ್ನ ಚಿತ್ತವನ್ನು ನೀನೇ ಶುದ್ಧಿ ಮಾಡಿಕೊಳ್ಳುವುದು, ನಿನಗೆ ನೀನೇ ಶಿಕ್ಷೆ ನೀಡುವುದು. ಪರಿಹಾರ ಎಂದರೆ ನಿನ್ನ ಸೃಷ್ಟಿ ಶಿಕ್ಷಿಸುತ್ತದೆ, ಪ್ರಾಯಶ್ಚಿತ್ತ ಎಂದರೆ ನಿನಗೆ ನೀನೇ ಶಿಕ್ಷೆ ಕೊಡುವೆ. ನೀನು ತಿಳಿದುಕೊಳ್ಳುವೆ, ನಾನು ಪಾಪ ಮಾಡಿದ್ದೇನೆ, ನಾನು ದುಃಖಿತನಾಗಿದ್ದೇನೆ, ಈಗ ನಾನು ಸಫರ್ ಆಗಬೇಕು, ನನಗೆ ಸಫರಿಂಗ್ ಬೇಕು, ನಾನು ಪ್ರತಿದಿನ ಹೋಗಿ ಆ ಸೇವೆ ಮಾಡುತ್ತೇನೆ, ಆ ಅನಾಥರ ಸೇವೆ ಮಾಡುತ್ತೇನೆ, ಇನ್ನೂ ಆರು ತಿಂಗಳು, ಆರು ವರ್ಷಗಳು, ಅಲ್ಲಿಯವರೆಗೂ ನನ್ನ ಪಾಪ ಪರಿಹಾರವಾಗುವುದಿಲ್ಲ ಎಂದು ಸ್ವಂತಕ್ಕೆ ತನಗೆ ತಾನೇ ಶಿಕ್ಷೆ ಕೊಟ್ಟುಕೊಳ್ಳುತ್ತಾನೆ. ಅದನ್ನೇನಂತಾರೆಂದರೆ ಪ್ರಾಯಶ್ಚಿತ್ತ ಅಂತಾರೆ. ನಿನಗೆ ನೀನೇ ಶಿಕ್ಷೆ ಕೊಟ್ಟುಕೊಂಡಾಗ ಬೇರೆಯವರು ಬಂದು ಯಾಕೆ ಶಿಕ್ಷಿಸುತ್ತಾರೆ? ನಿನಗೆ ನೀನೇ ಶಿಕ್ಷೆ ಕೊಟ್ಟುಕೊಳ್ಳದೇ ಇದ್ದಾಗ ಆಗ ಬೇರೆಯವರು ಬಂದು ನಿನಗೆ ಶಿಕ್ಷೆ ಕೊಡುತ್ತಾರೆ. ಪಾಪ, ಪಶ್ಚಾತ್ತಾಪ, ಪ್ರಾಯಶ್ಚಿತ್ತ, ಪರಿಹಾರ. ಪಾಪ ಮಾಡಿದವರೆಲ್ಲರೂ ಪರಿಹಾರ ನೀಡಲೇಬೇಕು. ಅಷ್ಟಕ್ಕಷ್ಟೇ ಸಿಕ್ಕಿ ಸಿಗುತ್ತದೆ. ಇದು ಸೃಷ್ಟಿಯ ಒಂದು ಲೆಕ್ಕ. ನಾನೊಬ್ಬನನ್ನು ಸಾಯಿಸಿದೆ ಎಂದುಕೊಳ್ಳಿ. ಆತನ ಜನ್ಮದಲ್ಲಿ ನಾನು ಜನ್ಮ ತೆಗೆದುಕೊಂಡು ಆತನು ನನ್ನನ್ನು ಸಾಯಿಸಲು ಅವಶ್ಯಕತೆ ಇಲ್ಲ. ನಾನು ಒಬ್ಬರನ್ನು ಸಾಯಿಸಿದರೆ ಇನ್ನೊಬ್ಬರು ಬಂದು ನನ್ನನ್ನು ಸಾಯಿಸುತ್ತಾರೆ. ನಾನು ಒಂದು ಜಾಗದಲ್ಲಿ ಕಳ್ಳತನ ಮಾಡಿದರೆ ಇನ್ನೊಬ್ಬ ಬಂದು ನನ್ನ ಜಾಗದಲ್ಲಿ ಕಳ್ಳತನ ಮಾಡುತ್ತಾನೆ. ಅದೇ ಕಳ್ಳ ಬಂದು ನನ್ನ ಮೇಲೆ ಕಳ್ಳತನ ಮಾಡುವ ಅವಶ್ಯಕತೆ ಇಲ್ಲ. ಇದು ವೈಯಕ್ತಿಕ ಅಲ್ಲ, ಇದು ಕರ್ಮಕತೆ.
ನಾನು ಯಾರಿಗೆ ಹಾನಿ ಮಾಡಿದ್ದೇನೋ ಅವರೇ ಬಂದು ನನಗೆ ಹಾನಿ ಮಾಡುವ ಅವಶ್ಯಕತೆ ಇಲ್ಲ. ಇನ್ನೊಬ್ಬರು ಯಾರೋ ಬಂದು ನನಗೆ ಹಾನಿ ಮಾಡುತ್ತಾರೆ. ನಾನು ಹೇಗೆ ಕೆಟ್ಟದ್ದು ಮಾಡುತ್ತೇನೆ, ಬಿ ಬಂದು ನನಗೆ ಕೆಟ್ಟದ್ದು ಮಾಡುತ್ತಾನೆ. ನಾನು ಸಿಗೆ ಕೆಟ್ಟದ್ದು ಮಾಡುತ್ತೇನೆ, ಡಿ ಬಂದು ನನಗೆ ಕೆಟ್ಟದ್ದು ಮಾಡುತ್ತಾನೆ. ಸಿ ಬಂದು ಮತ್ತೆ ನನಗೆ ಹಾನಿ ಮಾಡುವ ಅವಶ್ಯಕತೆ ಇಲ್ಲ. ನಾನು ಹೇಗೆ ಲಾಭ ಮಾಡಿದ್ದೇನೆ, ಮತ್ತೆ ಏನೇ ಬಂದು ನನಗೆ ಲಾಭ ಮಾಡುವ ಅವಶ್ಯಕತೆ ಇಲ್ಲ. ಬಿ ಬಂದು ನನಗೆ ಲಾಭ ಮಾಡುತ್ತಾನೆ, ಸಿ ಬಂದು ನನಗೆ ಲಾಭ ಮಾಡುತ್ತಾನೆ. ನೀನು ಲಾಭ ಮಾಡಿದರೆ ನಿನಗೆ ಲಾಭ ಬಂದೇ ತೀರುತ್ತದೆ. ನೀನು ಹಾನಿ ಮಾಡಿದರೆ ನಿನಗೆ ಹಾನಿ ಬಂದೇ ಬರುತ್ತದೆ. ಅದು ಯಾರಿಂದಲೂ ಅಲ್ಲ, ಸೃಷ್ಟಿಯಿಂದ. ಆದ್ದರಿಂದ ಈ ಪರಿಹಾರ ಎನ್ನುವುದು ವೈಯಕ್ತಿಕ ಅಲ್ಲ, ಕರ್ಮಯುತ. ನೀನು ಏನು ಕೊಡುತ್ತೀಯೋ ಮತ್ತೆ ಅದು ತಿರುಗು ಬರುತ್ತದೆ ನಿನಗೆ, ಇನ್ನೊಂದು ರೀತಿಯಿಂದ, ಇನ್ನೊಂದು ವ್ಯಕ್ತಿಯಿಂದ. ನಾವು ಏನು ಎನ್ನುತ್ತೇವೆ, ಆ ವ್ಯಕ್ತಿಗೆ ನಾನು ಏನೂ ಹಾನಿ ಮಾಡಿಲ್ಲ, ಆತ ಬಂದು ನನ್ನನ್ನು ಏಕೆ ಸಾಯಿಸಿದ? ನೀನೇನೂ ಹಾನಿ ಮಾಡಿಲ್ಲ, ಆ ವ್ಯಕ್ತಿಗೆ ಮಾಡಿಲ್ಲ, ಇನ್ನೊಬ್ಬ ವ್ಯಕ್ತಿಗೆ ನೀನು ಹಾನಿ ಮಾಡಿದ್ದೀಯ. ಆದ್ದರಿಂದ ಆತ ಬಂದು ನಿನ್ನನ್ನು ಸಾಯಿಸಿದ. ಅದಕ್ಕೆ ಮುಕ್ತಾಯವಾಯಿತು, ಲೆಕ್ಕ ಸರಿಹೋಯಿತು. ನೀನು ಮಾಡಿದ್ದಕ್ಕೆ ನೀನು ಪಡೆದಿರುವೆ ತಂದೆ. ನೀನು ಮಾಡದೇ ಇದ್ದಕ್ಕೆ ನೀನೇನೂ ಪಡೆಯುವುದಿಲ್ಲ. ಎಷ್ಟು ಪಾಪವಿದೆಯೋ ಅಷ್ಟು ಪರಿಹಾರ ಇರುತ್ತೆ, ಅಷ್ಟು ಶಿಕ್ಷೆ ಇರುತ್ತೆ, ಎಲ್ಲಿಂದಲೂ ನಿನಗೆ ಬರುತ್ತೆ.
P M C Kannada channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮಾಡಿಸಿ. ಎಲ್ಲರಿಗೂ ಧನ್ಯವಾದಗಳು.